भारत माता की भारत माता की भारत माता की भारतीय जनता पार्टी की भारतीय जनता पार्टी की दीनदयाल उपाध्याय जी की दीनदयाल उपाध्याय जी के राम प्रसाद मुखर्जी के राम प्रकाश मुखर्जी के भारत माता की।
ಇಲ್ಲಿದ್ದೀನಿ.
ಪಂಡಿತ್ ದೀನ್ ದಯಾಳ್ ದಯಾಳ್ ಉಪಾಧ್ಯಾಯರವರು ಹಾಗೆ ಶ್ಯಾಮ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರು ಜನಸಂಘದ ಹೆಸರಲ್ಲಿ ಇವತ್ತಿನ ಭಾರತೀಯ ಜನತಾ ಪಕ್ಷ ಏನಿದೆ ಅದನ್ನು ಸಂಸ್ಥಾಪನೆ ಮಾಡಿ, ಏನು ಸ್ವಾತಂತ್ರ್ಯ ನಂತರ
ಬಿಡು ಮಾಡ್ತೀನಿ.
ಈ ಕಾಂಗ್ರೆಸ್ನ ಧೋರಣೆಗಳೇನಿತ್ತು ಅದಕ್ಕೆ ವಿರುದ್ಧವಾಗಿ ಈ ದೇಶವನ್ನು ಉಳಿಸ್ಬೇಕು, ಭಾರತ ದೇಶ ಉಳಿಬೇಕು ಅನ್ನೋ ಕಾರಣಕ್ಕಾಗಿ ಜನಸಂಘವನ್ನು ಸ್ಥಾಪನೆ ಮಾಡಿ ತಮ್ಮ ಧ್ಯೇಯ ಉದ್ದೇಶಗಳೇನಿತ್ತು ಅದನ್ನು ಸಂಪೂರ್ಣವಾಗಿ ಒಂದು ಆಚರಣೆಗೆ ತರೋದ್ರಲ್ಲಿ ಅವರ ತತ್ವ ಸಿದ್ಧಾಂತ, ಅವರು ಕೇವಲ ಸಂಸ್ಥಾಪಕರಾಗಿ ಇಬ್ಬರೇ ಇದ್ದರೂ ಕೂಡ ತದನಂತರ ಒಂದು ಹೋರಾಟದಿಂದಾಗಿ ಯಾವ ನೆಹರು ಕ್ಯಾಬಿನೆಟ್ನಲ್ಲಿ ಅವರಿಗೆ ಮಂತ್ರಿ ಸ್ಥಾನ ಇದ್ದರೂ ಕೂಡ ಅದನ್ನು ಧಿಕ್ಕರಿಸಿ ಈಚೆಗೆ ಬಂದು ಜನಸಂಘವನ್ನು ಕಟ್ಟಿ, ಅದು ಯಾವ ವಿಚಾರಕ್ಕೆ ಅಂತ ಹೇಳಿದ್ರೆ ಕಾಶ್ಮೀರಕ್ಕೆ ಒಂದು ಏನು ಸ್ವಾಯತ್ತತೆ ಕೊಡೋದಾಯಿತು, ಅದು ಕೊಡಬಾರ್ದು, ಇದು ಒಂದು ದೇಶ ಒಂದು ಕಾನೂನು ಇರಬೇಕು, ಒಂದು ದೇಶಕ್ಕೆ ಎರಡು ಫ್ಲಾಗ್ ಇರಬಾರ್ದು, ಒಂದು ದೇಶಕ್ಕೆ ಇಬ್ಬರು ಪ್ರಧಾನಿಗಳಿರಬಾರ್ದು ಅನ್ನೋ ಥರದಲ್ಲಿ ಹೇಳಿ ಏನವತ್ತು ನಿರ್ಧಾರ ತಗೊಂಡು ಈಚೆಗೆ ಬಂದರು. ಇವತ್ತು ಭಾರತೀಯ ಜನತಾ ಪಕ್ಷ ಅವರು ಸ್ವರ್ಗಸ್ಥರಾಗಿದ್ದಾರೆ. ಅವರ ಕನಸನ್ನು ನನಸು ಮಾಡೋ ರೀತಿಯಲ್ಲಿ ಅದು ಅಟಲ್ ಬಿಹಾರಿ ವಾಜಪೇಯಿಯವರು, ಅಡ್ವಾಣಿಜಿಯವರು, ತದನಂತರ ನರೇಂದ್ರ ಮೋದಿಜಿಯವರು ಈಗ ಅವರ ಕನಸನ್ನು ಸಾಕಾರಗೊಳಿಸೋದ್ರತ್ತ ಕೇವಲ ಹತ್ತು ಹನ್ನೆರಡು ಎರಡು ಮೂರು ಪಾರ್ಲಿಮೆಂಟ್ ಸದಸ್ಯರಿಂದ ಇದ್ದಂಥ ಒಂದು ಪರಿಸ್ಥಿತಿಯಿಂದ ಇವತ್ತು ಸುಮಾರು ಇನ್ನೂರ ನಲವತ್ತ ಐದಕ್ಕೂ ಹೆಚ್ಚು ಸ್ಥಾನಗಳು ಬಿ ಜೆ ಪಿಗೆ, ಹಿಂದಿನ ಸರ್ಕಾರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಸ್ಥಾನಗಳು, ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು. ಸೊ ಈ ರೀತಿ ಇಡೀ ದೇಶದಾದ್ಯಂತ ಆ ಸಂಕಲ್ಪ ಏನಿತ್ತು, ದೇಶಭಕ್ತಿ, ದೇಶಪ್ರೇಮ, ಅಖಂಡ ಭಾರತದ ಪರಿಕಲ್ಪನೆ ಏನಿದೆ, ಇದೆಲ್ಲವನ್ನು ಕೂಡ ಸಾಕಾರಗೊಳಿಸಬೇಕು ಅನ್ನೋ ದಿಕ್ಕಿನಲ್ಲಿ ಇವತ್ತು ಅವರ ಶ್ರಮ ಏನಿದೆ, ಅವರ ತ್ಯಾಗ ಏನಿದೆ, ಖಂಡಿತ ಇವತ್ತಿನ ದಿನ ಅವ್ರನ್ನ ಸ್ಮರಣೆ ಮಾಡ್ಬೇಕು ನಾವೆಲ್ಲ. ನಾವೆಲ್ಲ ಆ ದಿಕ್ಕಿನಲ್ಲಿ ಎಲ್ಲೋ ಒಂದು ಕಡೆ ನಾವೆಲ್ಲ ಹಿಂದೂ, ಭಾರತ ಅಂದರೆ ಯಾರು ಹುಲಿ ಗುಗ್ರಿ, ಇದು ಹಿಂದೂ ದೇಶ, ಹಿಂದೂಸ್ತಾನ. ಅದು ಪಾಕಿಸ್ತಾನದ ಪ್ರಧಾನಿ ಭಾರತವನ್ನು ಕರೆಯೋದು ಕೂಡ ಹಿಂದೂಸ್ತಾನ ಅಂತಲೇ ಕರೀತಾರೆ.
ಅದು ಅಮೆರಿಕದ ಅಧ್ಯಕ್ಷ ಕೂಡ ಭಾರತ ಅಂತ ಹೇಳಬೇಕಾದ್ರೆ ಹಿಂದೂಸ್ತಾನ್ ಅಂತಾನೆ ಕರೀತಾರೆ. ಹಾಗಾಗಿ ಇದು ನಮ್ಮ ಆಚಾರ ವಿಚಾರ ನಡೆನುಡಿನಲ್ಲಿ ಮಿಳಿತಗೊಂಡಿದೆ. ಆ ಕಾರಣಕ್ಕಾಗಿ ನಾವು ನೀವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಈ ದೇಶದ ಮುಂದಿನ ಪೀಳಿಗೆಯ ಭವಿಷ್ಯಕ್ಕಾಗಿ ಅವರು ಹಾಕಿಕೊಟ್ಟಂಥ ಮಾರ್ಗ ಏನಿದೆ, ಆ ಮಾರ್ಗದಲ್ಲಿ ನಾವು ಮುಂದುವರಿಬೇಕಾಗತ್ತೆ. ಆ ಮಾರ್ಗದಲ್ಲಿ ಅವರು ಅವರ ಒಂದು ಉದ್ದೇಶಗಳನ್ನು ಈಡೇರಿಸೋದಕ್ಕಾಗಿ ನಾವು ಕೂಡ ನಮ್ಮ ಸಮಯ, ನಮ್ಮ ಎಲ್ಲ ಶಕ್ತಿಯನ್ನು ವಿನಿಯೋಗಿಸಿ ಕೆಲಸ ಮಾಡಿ ಯಾವಾಗಲೂ ಕೂಡ ಭಾರತೀಯ ಜನತಾ ಪಕ್ಷದ ಏನು ನಮ್ಮ ತತ್ವ ಸಿದ್ಧಾಂತಗಳಿದ್ದಾವೆ ಅವುಗಳನ್ನು ಕಾರ್ಯರೂಪಕ್ಕೆ ತರೋದ್ರ ಕಡೆ ನಾವು ಕೆಲಸ ಮಾಡಬೇಕು ಅನ್ನೋ ಒಂದು ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಅವರ ಆತ್ಮಕ್ಕೆ ಒಂದು ಶಾಂತಿಯನ್ನು ಕೋರಿ ಈ ಸಂದರ್ಭದಲ್ಲಿ ಅವರ ತತ್ವ ಸಿದ್ಧಾಂತಗಳನ್ನು ನಾವೆಲ್ಲ ಪಾಲಿಸ್ತೀವಿ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ಇವತ್ತು ಅವರ ಸ್ಮರಣೆಯನ್ನು ಮಾಡೋಣ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.